Hi, hello, welcome back to my YouTube channel. ಇವತ್ತಿನ ವಿಡಿಯೋದಾಗ ಯೂಟ್ಯೂಬ್ಗೆ ನಾವು ವಿಡಿಯೋಸ್ನ ಹೆಂಗೆ ಈಸಿಯಾಗಿ ಎಡಿಟ್ ಮಾಡ್ಬೋದು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹೊಸದಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದವ್ರಿಗೆ ಗೊತ್ತಿರಂಗಿಲ್ಲ, ಸೊ ಅವ್ರಿಗೆ ಹೆಲ್ಪ್ ಆಗಲಿ ಅಂಥೇಳಿ ನಾನು ಈ ವಿಡಿಯೋನ ಮಾಡಿ ತೋರ್ಸಾತೀನಿ. ಬರೀ ಸ್ಟಾರ್ಟ್ ಮಾಡೋಣಂತ. ಫಸ್ಟ್ ನನ್ನ ಹೋಮ್ ಪೇಜ್ಗೆ ಹೋಗಿ ಅಲ್ಲಿ ನಾನು ಇನ್ಶಾಟ್ ಆ್ಯಪ್ನ ಯೂಸ್ ಮಾಡೋಕ್ಕೊಳತ್ತೀನಿ. ಇನ್ಶಾಟ್ ಅಂತಂದ್ರೆ ಭಾಳ ಈಸಿ ಒಳಗೆ ನಾವು ಮಾಡ್ಕೋಬಹುದು. ಸೊ ನೋಡಿರಿ, ಇಲ್ಲಿ ನೀವು ಅಮೌಂಟ್ ಕೂಡ ಹಾಕಿ ನೀವು ಮಾಡ್ಬೋದು, ಹಂಗನೂ ಮಾಡ್ಬೋದು, ನಡೀತೈತಿ. ಇಲ್ಲಿ ಆಲ್ರೆಡಿ ನಾನು ಡ್ರಾಫ್ಟ್ ಒಳಗಿದ್ದಿದ್ದ ವಿಡಿಯೋಸು ಅದಾವೆ. ಇಲ್ಲಿ ನಾನು ಫಸ್ಟ್ ಸ್ಟಾರ್ಟ್ ಮಾಡ್ತೀನಿ. ವಿಡಿಯೋಸ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನಿಮ್ಮ ಎಷ್ಟು ವಿಡಿಯೋ ನೀವು ಶೂಟ್ ಮಾಡ್ಕೊಂಡಿರ್ತೀರಲ್ಲ, ಒನ್ ಬೈ ಒನ್ ನೀವು ಅವನ್ನ ಶೂಟ್ ಮಾಡ್ಕೊಂಡಿರ್ಬೇಕು. ಅಂದ್ರೆ ನಿಮ್ಗೆ ಎಡಿಟ್ ಮಾಡುವಾಗ ಈಸಿ ಆಗ್ತೈತಿ. If in case ನೀವು ಅಲ್ಲೊಂದು ಇಲ್ಲೊಂದು ಕ್ಲಿಪ್ಸ್ ಆ ಕಡೆ ಈ ಕಡೆ ಆಗಿಬಿಟ್ರೆ ನಿಮ್ಗೆ ಆಮೇಲೆ ಅದನ್ನು ಹೊಂದಿಸ್ಕೊಂತ ಕೂಡಬೇಕಲ್ಲ, ಅಲ್ಲಿ ಟೈಮ್ ವೇಸ್ಟ್ ಆಗಿಬಿಡ್ತೈತಿ. ಸೊ ಬರ್ರಿ, ಇವಾಗ ತೋರಿಸ್ಕೊಡ್ತೀನಿ ನೋಡಿ ನಿಮ್ಗೆ. ನಾನು ಇಲ್ಲಿಂದನ ವಿಡಿಯೋ ಸ್ಟಾರ್ಟ್ ಮಾಡ್ಕೊಳತ್ತೀನಿ, ಅವನ್ನ ಸೆಲೆಕ್ಟ್ ಮಾಡ್ಕೊಳತ್ತೀನಿ ಒಂದೊಂದು ಒಂದಾಗಿ. ನಾನು ಇವಾಗ ನೋಡ್ತಾ ಇರ್ಬೋದು, ಒನ್ ಬೈ ಒನ್ನನ್ನು ಸೆಲೆಕ್ಟ್ ಮಾಡ್ಕೊಂಡು ಎಷ್ಟು ವಿಡಿಯೋ ಮಾಡಿದ್ನಲ್ಲ ಅಷ್ಟು ವಿಡಿಯೋನ ಇಲ್ಲಿ ತೊಗೊಳತ್ತೀನಿ. ನೀವು ವಿಡಿಯೋನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಬೇಕು ಅಂತಂದ್ರೆ ಸಣ್ಣದಾಗಿ ತೊಗೋಬೇಕು. ನೀವು if in case reels ಅಥವಾ ಶಾರ್ಟ್ಸ್ಗೆ ನೀವು ಹಾಕ್ಕೊಳತ್ತಿದ್ರೆ ಲಾಂಗಾಗಿ ತೊಗೋಬೇಕು. ಬರ್ರಿ, ಇವಾಗ ಇಲ್ಲಿ ತೋರಿಸ್ತೀನಿ ನೋಡಿ. ನಿಮಗೆ ಯಾವ ಡೈಮೆನ್ಷನ್ ಬೇಕೋ ಅದ್ರೊಳಗೆ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮ್ಗೆ, ಇದು ಇನ್ಸ್ಟಾಗ್ರಾಮ್ಗೆ, ಇದು ಟಿಕ್ಟಾಕ್ ಅಂತ ಅನ್ನೋದೊಂದು ಸಿಂಬಲ್ ಐತಲ್ಲ, ಅದು ಶಾರ್ಟ್ಸ್ಗೆ. ಈಗ ಅದ್ರ ಸೆಂಟರ್ ಇರುವಂಥದ್ದು ಅದನ್ನು ನಾನು ಯೂಟ್ಯೂಬ್ಗೆ ಚಾಯ್ಸ್ ಮಾಡ್ಕೊಳತ್ತೀನಿ. ಸೊ ಇಲ್ಲಿ ಚಾಯ್ಸ್ ಮಾಡಿಕೊಂಡು ನಾನು ಎಷ್ಟು ವಿಡಿಯೋಸ್ನ ಇಲ್ಲಿ ತೊಗೊಂಡಿದ್ನಲ್ಲ, ಅದೆಲ್ಲ ವಿಡಿಯೋಸು ನಿಮ್ಗೆ ಇಲ್ಲಿ ಪ್ಲೇ ಆಗ್ತಿರ್ಬೋದು, ಕಾಣಿಸ್ತಾ ಇರ್ಬೋದು ನೋಡಿರಿ ಇಲ್ಲಿ ನಿಮ್ಗೆ. ಸೊ ಒಂದೊಂದಾಗಿ ಇಲ್ಲಿ ನಾವು ಚೆಕ್ ಮಾಡ್ಕೋಬೇಕು, ಎಲ್ಲ ವಿಡಿಯೋಸ್ನು ಕರೆಕ್ಟ್ ಇದಾವ ಅಥವಾ ಏನು ಎತ್ತ ಅಂತಂದು. ಸೊ ಹೊಸದಾಗಿ ಯೂಟ್ಯೂಬ್ ಮಾಡೋರಿಗೆ ಗೊತ್ತಿರಂಗಿಲ್ಲ. ಸ್ಟಾರ್ಟಿಂಗ್ ನನಗೂ ಇನ್ಶಾಟ್ ಆ್ಯಪ್ ಅಷ್ಟು ಸಿಂಪಲ್ ಐತೆ ಅಂದ್ರೂ ನನಗೂ ಗೊತ್ತಿರಲಿಲ್ಲಲ್ಲ. ಇವಾಗ ಇವಾಗ ಎಲ್ಲನೂ ಯೂಟ್ಯೂಬ್ ಎಡಿಟ್ ಮಾಡಿ ಮಾಡಿ ರೂಢಿ ಆಗೋತಿ. ಈಗ ನೋಡಿರಿ, ಇಲ್ಲಿ ನಾವು ವಾಯ್ಸ್ ಓವರ್ ಕೊಡ್ಬೋದು. ಇಲ್ಲಿ ಮ್ಯೂಸಿಕ್ ಅಂತ ಐತಿ, ಅದರ ನೆಕ್ಸ್ಟ್ ನಿಮ್ಗೆ ಇನ್ನೊಂದು ಕಾಣಿಸತೈತಿ. ಅದರ ನೆಕ್ಸ್ಟ್ ನಿಮ್ಗೆ ವಾಯ್ಸ್ ಓವರ್ ಅಂತ ಒಂದು ಮೈಕ್ ಟೈಪ್ ಕಾಣೋದಿಲ್ಲ, ಆ ಮೈಕ್ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ನೀವು ವಾಯ್ಸ್ ಓವರ್ ಕೊಡೋಕೆ ಸ್ಟಾರ್ಟ್ ಮಾಡ್ಬೋದು. ಫಸ್ಟಿಂದನೂ ಸ್ಟಾರ್ಟ್ ಮಾಡ್ಬೋದು. ನೀವೇನು ಮಾತಾಡಬೇಕು ಅಂತೀರಲ್ಲ ಅದನ್ನು ಇಲ್ಲಿ ಮಾತಾಡ್ಬೋದು. ಇಲ್ಲ ನೀವು ಅದು ಸರಿ ಬಂದಿಲ್ಲ ಅಂತಂದ್ರೆ ಅದ್ರ ಮೇಲೆ ಕ್ಲಿಕ್ ಮಾಡಿ ಅದನ್ನು ಡಿಲೀಟ್ ಕೂಡ ಮಾಡ್ಬೋದು. ಅದು ಆಪ್ಷನ್ನೇ ಇರ್ತೈತಿ ಇಲ್ಲಿ ನಿಮ್ಗೆ. ಸೊ ಹಿಂಗೆ ನೀವು ಮಾಡ್ಕೊತ ಹೋಗ್ಬೋದು. ಇಲ್ಲಿ ನಿಮ್ಗೆ ಟೆಕ್ಸ್ಟ್ ಮಾಡಿ ಬರಿಬೋದು, ಸ್ಟಿಕ್ಕರ್ಸ್ನ ಆ್ಯಡ್ ಮಾಡ್ಬೋದು, ಎಡಿಟ್ ಮಾಡ್ಬೋದು, ಫಿಲ್ಟರ್ಸ್ ಹಾಕೋಬೋದು. ಮತ್ತು ಇಲ್ಲಿ PIP ಅಂತ ಕಾಣ್ತೈತಲ್ಲ, ಫೋಟೋನ ನೀವು ಆ್ಯಡ್ ಮಾಡ್ಬೋದು. ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮ್ಗೆ, ಎಲ್ಲ ಆಪ್ಷನ್ಸು ಇದ್ರೊಳಗೆ ಅದಾವು. ಫಿಲ್ಟರ್ಸ್ ಯೂಸ್ ಮಾಡ್ಬೋದು. ಇಲ್ಲ ನಿಮ್ಗೆ ನಾರ್ಮಲ್ಲೇ ಇರಲಿ, ನಮ್ಮ ಫಿಲ್ಟರ್ ಏನು ಬೇಡ ಅಂದ್ರೆ ಫಿಲ್ಟರ್ ಬೇಡ, ನಾರ್ಮಲಾಗಿ ವಿಡಿಯೋ ಹಾಕ್ಬೋದು. ಇಲ್ಲಿ ನೋಡಿರಿ, ಫೋಟೋಸ್ ನೀವೇನಾದರೂ ವಿಡಿಯೋ ಮೇಲೆ ಎಡಿಟ್ ಮಾಡಬೇಕು ಅಂತಂದ್ರೆ ಇಲ್ಲಿ ಒಂದು ಫೋಟೋ ಸೆಲೆಕ್ಟ್ ಮಾಡ್ಕೋತೀನಿ. ಇವಾಗ ನೋಡಿರಿ, ಅಲ್ಲಿ PIP ಅಂತ ಅದ್ರ ಮೇಲೆ ಇತ್ತಲ್ಲ, ಅಲ್ಲೊಂದು ಫೋಟೋ ನಿಮ್ಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜ್ ಒಳಗೆ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು.
ಈ ರೀತಿ. ಇವಾಗ ನೀವು ಒಂದು ವಿಡಿಯೋ ಮಾಡಿರ್ತೀರಿ ಅಂದ್ಕೊಳ್ರಿ, ಕುಕ್ಕಿಂಗ್ ಮಾಡೋದು ಅಥವಾ ಪಾತ್ರೆ ತೊಳೆಯೋದು, ಏನಾದರೂ ಒಂದು ಕೆಲಸ ಮಾಡೋದು ವಿಡಿಯೋ ಮಾಡಿರ್ತೀರಿ, ಅದು ಭಾಳ ಲಾಂಗ್ ಅನ್ನಿಸ್ತಿರ್ತೈತಿ. ಅದನ್ನ ನೀವು ಶಾರ್ಟಾಗಿ ಕನ್ವರ್ಟ್ ಮಾಡ್ಕೋಬೇಕು. ಅಂದ್ರೆ ನೋಡೋರಿಗೆ ಬೋರ್ ಆಗಬಾರ್ದು ಅಂತಂದು ಸ್ಪೀಡಾಗಿ ಅದು ಮೂವ್ ಆಗಬೇಕು ಅನ್ನೋದಿತ್ತಂದ್ರೆ ಇಲ್ಲಿ ಸ್ಪೀಡ್ ಅಂತ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಅದೇನು ವೈಟ್ ಕಲರ್ದು ಐತಲ್ಲ ಅದನ್ನು ಮುಂದಕ್ಕತ್ತೆ ಎಳಿಬೇಕು. ಎಳೆದ್ರೆ ಸ್ಪೀಡ್ ಆಗ್ತೈತಿ. ನಿಮ್ಗೆ ಇನ್ನೂ ಸ್ಪೀಡ್ ಬೇಕು ಅಂತಂದ್ರೆ ಇನ್ನೊಂದು ಸ್ವಲ್ಪ ಅದನ್ನು ನಾವು ಇನ್ನೊಂದು ಸ್ವಲ್ಪ ಮುಂದೆ ಎಳ್ಕೋಬೇಕು. ಅಥವಾ ನಿಮಗೆ ಸ್ಲೋ ಆಗಬೇಕು ಅಂದ್ರೆ ಅದನ್ನು ಅದೇ ರೀತಿ ಹಿಂದೆ ಎಳ್ಕೊಂಡ್ರೆ ಅದು ಸ್ಲೋ ಆಗಿ ಬರ್ತೈತಿ. ಸೊ ಈ ರೀತಿ ಇರ್ತೈತಿ ನೋಡಿರಿ. ನಿಜವಾಗ್ಲೂ ಹೇಳ್ತೀನಿ, ನಾನು ಸ್ಟಾರ್ಟಿಂಗ್ ಇನ್ಶಾಟ್ ಆ್ಯಪ್ ಯೂಸ್ ಮಾಡುವಾಗ ನನಗೆ ಇದು ಮೆಥಡೇ ಗೊತ್ತಿರಲಿಲ್ಲ. ಆಮೇಲೆ ನೋಡಿ, ನಿಮ್ಗೆ ವಾಯ್ಸ್ ಅಲ್ಲೇನೋ ಹಿಂದೆ ನೀವು ಮಾಡುವಾಗ ಕೆಲಸ ಮಾಡುವಾಗ ಶಬ್ದ ಬರ್ತೈತಿ. ಆ ಶಬ್ದ ಬೇಡ ನನಗೆ ಅಂತಂದ್ರೆ ನೀವು ವಾಯ್ಸ್ನ ಫುಲ್ ಕಡಿಮೆ ಮಾಡಿ ಮಾಡಬಹುದು. If in case ನಿಮ್ಗೆ ಯಾವುದಕ್ಕೂ ವಾಯ್ಸ್ ಬೇಡ, ನಾನು ವಾಯ್ಸ್ ಓವರ್ ಕೊಡ್ತೀನಿ ಅಂದ್ರೆ ಅಪ್ಲೈ ಆಲ್ ಅಂತ ಅದ್ರ ಮೇಲೆ ಅಲ್ಲಿ ಮೇಲೆ ಲೆಫ್ಟ್ ಸೈಡ್ಗೆ ಒಂದು ಇತ್ತು ನೋಡಿರಿ, ಅದ್ಮೇಲೆ ಕ್ಲಿಕ್ ಮಾಡಿಬಿಟ್ರೆ ಎಲ್ಲದ್ರದ್ದು ವಾಯ್ಸ್ ಹೋಗ್ಬಿಡ್ತೈತಿ. ಕಂಪ್ಲೀಟ್ಲಿ ಅದು ವಿಡಿಯೋ ಸೈಲೆಂಟ್ ಆಗಿರ್ತೈತಿ. ಆಮೇಲೆ ನೀವು ಅದನ್ನು ಆರಾಮಾಗಿ ವಾಯ್ಸ್ ಓವರ್ ಕೊಡ್ಬೋದು. ಮತ್ತು ನಿಮ್ಗೆ ವಿಡಿಯೋ ಭಾಳ ಲಾಂಗ್ ಆಗಿತ್ತು, ನಾನು ಕಟ್ ಮಾಡ್ಕೋಬೇಕು ಅಂತಂದರೆ ಇಲ್ಲಿ ಸ್ಲಿಪ್ಟ್ ಅಂತ ವಿಡಿಯೋ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನಿಮ್ಗೆ ಎಷ್ಟು ಕಟ್ ಮಾಡ್ಕೋಬೇಕು ಅದನ್ನು ಅಲ್ಲಿ ತಂದು ಆ ಲೈನ್ನ ನಿಲ್ಲಿಸಿ ನೋಡಿರಿ, ತೋರಿಸ್ತೀನಿ. ಅದನ್ನು ಡಿಲೀಟ್ ಮಾಡಿಬಿಟ್ರೆ ಓಕೆ, ಕಟ್ ಆಗಿಬಿಡ್ತೈತಿ ವಿಡಿಯೋ. ಇಷ್ಟೇ ಇರ್ತೈತಿ ನೋಡಿರಿ, ಮತ್ತೇನಿಲ್ಲ. ಇಲ್ಲಿ ನಿಮಗೆ ಎಲ್ಲ ಥರದ ಆಪ್ಷನ್ ಸಿಗ್ತಾವೆ, ನೀವು ಏನು ಬೇಕಾದರೂ ಇದ್ರೊಳಗೆ ಮಾಡ್ಕೋಬೋದು. If in case ನೀವು ಈ ಹಾರಿಜಾಂಟಲ್ ವಿಡಿಯೋನ ನೀವು ಶಾರ್ಟಾಗಿ ಕನ್ವರ್ಟ್ ಮಾಡಬೇಕು ಅಂತಂದ್ರೆ ಅಲ್ಲಿ ನಿಮ್ಗೆ ರೊಟೇಟ್ ಅನ್ನೋದೊಂದು ಕಾಣಿಸತೈತಿ ನೋಡಿರಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ವಿಡಿಯೋನ ನೀವು ಯಾವ ಕಡೆ ಬೇಕಾದರೂ ಮೂವ್ ಮಾಡ್ಕೋಬೋದು, ವಿಡಿಯೋನ ರೊಟೇಟ್ ಮಾಡ್ಕೋಬೋದು. ಇಲ್ಲಿ ಕಾಣಿಸ್ತಿರ್ತೈತಿ ನಿಮ್ಗೆ. ಸೊ ಇದ್ರೊಳಗೆ ಭಾಳ ಆಪ್ಷನ್ಸ್ ಅದಾವು. ನೀವು ಅಮೌಂಟ್ ಪೇ ಮಾಡಿನೂ ಇದನ್ನು ಎಲ್ಲನೂ ನೀವು ಬೆನಿಫಿಟ್ಸ್ ತೊಗೋಬೋದು. ಇವಾಗ ನೀವು ಒಂದು ಮಾತಾಡಿರ್ತೀರಿ, ಹಿಂದೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆ್ಯಡ್ ಮಾಡ್ಬೇಕಂದ್ರೆ ಇಲ್ಲಿ ಮೈ ಮ್ಯೂಸಿಕ್ ಅಂತ ಐತಲ್ಲ, ಆ ಮ್ಯೂಸಿಕ್ ಒಳಗೆ ನಿಮ್ಮ ಗ್ಯಾಲ್ರಿ ಒಳಗೆ ನೀವು ಏನೇನು ಸೇವ್ ಮಾಡ್ಕೊಂಡಿರ್ತಲ್ಲ ಅದೆಲ್ಲ ಮ್ಯೂಸಿಕ್ಸು ಬರ್ತಿರ್ತೈತಿ. ಅದನ್ನು ನೀವು ಬೇಕಾದರೆ ಆ್ಯಡ್ ಮಾಡ್ಕೋಬಹುದು. ಈ ರೀತಿ ಇರ್ತೈತಿ ನೋಡಿರಿ. ಮತ್ತು ನಿಮ್ದು ನೆಕ್ಸ್ಟ್ ಇಲ್ಲಿ ನೀವು ವಾಟರ್ ಮಾರ್ಕ್ ರಿಮೂವ್ ಮಾಡ್ಬೇಕಂದ್ರೆ ಅದು ಇನ್ಶಾಟ್ ಅಂತಂದು ಸೈಡಿಗೆ ಬರ್ತಿರ್ತೈತಲ್ಲ ಮೂಲೆ ಒಳಗೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಫ್ರೀಯಾಗಿ ನೀವು ರಿಮೂವ್ ಮಾಡ್ಕೋಬೋದು. ಆ ಫ್ರೀ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ರೆ ಅದು ಆಟೋಮೆಟಿಕಲಿ ರಿಮೂವ್ ಆಗಿಬಿಡ್ತೈತಿ. ಅಂದ್ರೆ ಒಂದು ಆ್ಯಡ್ ಬರ್ತೈತಿ, ನೀವು ಆ ಆ್ಯಡ್ ನೋಡಿಬಿಟ್ರೆ ಅಂದ್ರೆ ಅದು ವಾಟರ್ ಮಾರ್ಕ್ ಏನಿರ್ತೈತಿ ನೋಡಿರಿ, ವಾಟರ್ ಮಾರ್ಕ್ ಅದು ರಿಮೂವ್ ಆಗಿಬಿಡ್ತೈತಿ. ಇನ್ಶಾಟ್ ಅನ್ನೋದು ವಾಟರ್ ಮಾರ್ಕ್. ಸೊ ಇಷ್ಟು ಇರ್ತೈತಿ ನೋಡಿರಿ. ಇಷ್ಟು ನಿಮ್ಗೆ ಇನ್ಶಾಟ್ ಆ್ಯಪ್ ಒಳಗೆ ಫುಲ್ ಈಸಿ ಅಂದ್ರೆ ಫುಲ್ ಈಸಿ ಒಳಗೆ ಮಾಡ್ಕೋಬಹುದು. ಇಷ್ಟು ನೋಡಿರಿ, ಫುಲ್ ಈಸಿ ಅಂದರೆ ಈಸಿ ಮೆಥಡ್ ಒಳಗೆ ಹೇಳ್ಕೊಟ್ಟೇನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಹಂಗೆ ನಮ್ಮ ಪೇಜ್ನ ಫಾಲೋ ಮಾಡ್ಕೊಳ್ರಿ, ಅಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಬಾಯ್.